ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಕುಮಾರಸ್ವಾಮಿ ಏನು ಅಯ್ಯೋ ಅಯ್ಯೋ ಏನು ಟನ್ ಗಟ್ಲೆ ಮುಡಿಕೊಂಡಿದಂತೆ ನಮ್ಮ ಬಗ್ಗೆ ಯಾಕಿನ್ನ ಟನ್ ಬಟ್ಲೆ ಇಟ್ಕೊಂಡಿದ್ಯಾ ನಮ್ಮ ಹುಡುಗರುಗಳು ಲಾರಿ ತಗೋ ಬಂದಿದ್ರಲ್ಲ ತುಂಬ ಕಳಿಸ್ಬೇಕಾಯ್ತು ಗವರ್ನರ್ಗೆ ಕಳಿಸ್ಬೇಕಾಯ್ತು ಮಿಸ್ಟರ್ ಕುಮಾರಸ್ವಾಮಿ ನಿನ್ನ ಗೊಡ್ಡ ಬೆದರಿಕೆಗೆ ಬಿಜೆಪಿ ಗೊಡ್ಡ ಬೆದರಿಕೆ ಎದ್ರೋ ಮಗ ಅಲ್ಲ ಇಡಿ ಕೆ ಶಿವಕುಮಾರ್ ನಮ್ಮ ಬದುಕು ನಮ್ಮ ಕಷ್ಟ ನಮ್ಮ ಶ್ರಮ ನಾವು ಆಸ್ತಿ ಮಾಡ್ಕೋತೀವಿ ಏನ್ ಮಾಡ್ಕೋತೀವಿ ಸರ್ಕಾರ ಇದೆ ಅದನ್ನ ನೋಡ್ತದೆ ನಿನ್ನ ಚರಿತ್ರೆ ನಾನು ನಾನಿನ್ನ ಬಿಚ್ಚಿಲ್ಲ ನಿಮ್ಮ ಅಣ್ಣ ತಮ್ಮಂದಿರ ಆಸ್ತಿ ಪಟ್ಟಿ ಇನ್ನ ನಾನು ಬಿಚ್ಚಿಲ್ಲ ಎಲ್ಲೆಲ್ಲಿಂದ ಬಂತು ನಾನು ಇನ್ನ ಬಿಚ್ಚಿಲ್ಲ ಬಿಜೆಪಿಯ ಸ್ನೇಹಿತರುಗಳದು ಯಾವನ ಯಾವನೊಬ್ಬ ಚಂಗಳು ಹೋಗಿ ಗವರ್ನರ್ಗೆ ಅರ್ಜಿ ಕೊಟ್ಟವಾನೆ ವಿಧಾನಸೌಧನ ಏನು ಮಾಡಬೇಕು ಏನೇನು ರೇಪ್ ಕೇಸ್ ಬಂತು ಎಲ್ಲ ಪ್ರೂವ್ ಆಗಿದೆ ಏನೇನು ಮಾತು ಬಂತು ಎಲ್ಲ ಪ್ರೂವ್ ಆಗಿದೆ ಈಗ ನಾನು ಅದನ್ನ ಚರ್ಚೆ ಮಾಡಕ್ಕೆ ಹೋಗುವುದಿಲ್ಲ ಆದ್ರೆ ಇವತ್ತು ಈ ಭ್ರಷ್ಟ ಬಿಜೆಪಿ ವಿರುದ್ಧ ಈ ಭ್ರಷ್ಟ ಜನತಾದಳದ ವಿರುದ್ಧ ಹೋರಾಟವನ್ನು ಮಾಡಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರ್ತದೆ ಅದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಗಳನ್ನ ಪಡೆಯಿರಿ